ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಡಿಸೆಂಬರ್ ಹದಿನಾರರಂದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು jds ಪಕ್ಷದ ರಾಜ್ಯಾಧ್ಯಕ್ಷರು, ಕೇಂದ್ರದ ಉಕ್ಕು ಮತ್ತು ಬಹುತ್ ಕೈಗಾರಿಕೆ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಣ್ಣವರ ಅರವತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು Ballari ಜಿಲ್ಲಾ jds ಕಚೇರಿಯಲ್ಲಿ ನಮ್ಮ ಪಕ್ಷ ನಮ್ಮ ಪಕ್ಷದ ಮುಖಂಡರು ಮತ್ತು ಮಹಿಳೆಯರು ಎಲ್ಲರೂ ಸೇರಿ ಶ್ರೀ Ballari ದುರ್ಗಾದೇವಿಯ ಪೂಜೆ ಸಲ್ಲಿಸಿ ಕುಮಾರಣ್ಣವರ ಹೆಸರಿನಲ್ಲಿ ಅಭಿಷೇಕ ಮಾಡಿ ಕಚೇರಿಯಲ್ಲಿ ಕೇಕ್ ಕಟ್ ಮಾಡುವ ಮುಖಾಂತರ ಕುಮಾರಣ್ಣವರಿಗೆ ಇವತ್ತು ಹುಟ್ಟಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿ Ballari ಯಲ್ಲಿ ಇರ್ತಕ್ಕ ಇರ್ತಕ್ಕಂಥ ಮಕ್ಕಳ ಒಂದು ಜಿಲ್ಲಾ ಆಸ್ಪತ್ರೆಗೆ ಬಂದು ಎಲ್ಲ ರೋಗಗಳಿಗೆ ಬ್ರೆಡ್ಡು ಮತ್ತು ಹಣ್ಣು ಹಾಲು ಕೊಡುವ ಮುಖಾಂತರ ಕುಮಾರಣ್ಣವರು ಹುಟ್ಟಹಬ್ಬದ ಅಂಗವಾಗಿ ಅವರನ್ನು ಶುಭ ಹಾರೈಸುತ್ತಾ ಮತ್ತು ಕುಮಾರಣ್ಣವರು ಆರೋಗ್ಯವಾಗಿದ್ದು ಈ ರಾಜ್ಯದ ಆರು ಕೋಟಿಯ ಜನರಿಗೆ ಸೇವೆ ಮಾಡಲು ಮುಂದಿನ ದಿನದಲ್ಲಿ ಆ ದುರ್ಗಾದೇವಿಯನ್ನು ನಾವು ಹುಟ್ಟಹಬ್ಬದ ಅಂಗವಾಗಿ ಮತ್ತೆ ಮುಖ್ಯಮಂತ್ರಿ ಆಗಿ ಈ ರೈತರಿಗೆ ಮತ್ತು ಬಡವರಿಗೆ ಅವರು ಅನೇಕ ಕೆಲಸಗಳು ಮಾಡ್ತಾರೆ. ಮುಂದಿನ ದಿನದಲ್ಲಿ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಇವತ್ತು ನಾವು ದುರ್ಗಾದೇವಿ Ballari ದುರ್ಗಾ ಕನಕದುರ್ಗಮ್ಮ ದೇವಿಯಲ್ಲಿ ಪೂಜೆ ಸಲ್ಲಿಸಿದ್ದೇವೆ. ಅವರು ಆರೋಗ್ಯವಾಗಿದ್ದು ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಎಲ್ಲ ನಮ್ಮ ಬಡ ಜನರಿಗೆ ಸೇವೆ ಮಾಡ್ತಾರೆ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ.
ನಮ್ಮ Ballari ಜಿಲ್ಲೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ನಾವು ಅಂಗವಾಗಿ ಈ ದಿನ ಆಚರಿಸಲಾಗಿದೆ. ನಮ್ಮ jds ಕಚೇರಿಯಲ್ಲಿ ಇಂದು ಕೇಕ್ ಕಟ್ ಮುಖಾಂತರ ಹಾಗೂ ಜಿಲ್ಲಾ ಆಸ್ಪತ್ರೆಯಲ್ಲಿ ಅನೇಕ ರೋಗಿಗಳಿಗೆ ಮತ್ತು ಮಕ್ಕಳಿಗೆ ಮತ್ತೆ ಅನಾರೋಗ್ಯದಲ್ಲಿರುವ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಕೂಡ ಇಂದು ಬ್ರೆಡ್ ಮತ್ತು ಹಣ್ಣು ಕೊಡುವ ಮುಖಾಂತರ ಇಂದು ನಮ್ಮ jds ಜಿಲ್ಲಾಧ್ಯಕ್ಷರಾದ ತಾಯಣ್ಣನವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ಈ ದಿನವನ್ನು ನಾವು ಸಂತೋಷವಾಗಿ ಅಣ್ಣನವರ ಹುಟ್ಟುಹಬ್ಬವನ್ನು ನಾವು ಆಚರಿಸಲಾಗಿದೆ.
एच डी कुमारस्वामी सर का पैदा हुए सो दिन, इसलिए आज पार्टी ऑफिस के अंदर हम केक काट कर और गरीब लोगों को और जो हेल्थ प्रॉब्लम है उनको Ballari डिस्ट्रिक्ट हॉस्पिटल में आकर बच्चों को और पेशेंटों को, सभी लोगों को फल और फ्रूट सभी देकर उनको बात कराकर उनके कैसे है इधर हॉस्पिटल में, कैसा है क्या नहीं, सभी पूछ कर और हमारे सर के लिए, सर मीनाली तैना सर इतनों को हेल्प करने के लिए और एच डी कुमारस्वामी और उन्होंने भी आगे जाको अच्छे हेल्थ होकर और नेक्स्ट हम मुख्यमंत्री होकर हम सबको गरीबों को पालन करने के लिए हम आज अल्लाह के पास दुआ कर रहे हैं।
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.